ಎಲ್ಲರೂ ಕೇಳಿದ್ದನ್ನು ಕೇಳ್ತಿದ್ರಲ್ಲ ಅಣ್ಣಯ್ಯಗಳ, ಅಣ್ಣಯ್ಯ ತಮ್ಮಯ್ಯ ಅಣ್ಣ ತಮ್ಮಗಳ, ನಿಮ್ಗೆ ಹೇಳೋದು ಒಂದೇ ಏನು ಅಂತಂದರೆ, ಫಿಸಿಕಲ್ ಡೇಟ್ ಫಿಸಿಕಲ್ ಡೇಟ್ ಬಗ್ಗೆ ಕೇಳ್ತಾನೆ ಇರೋಕ್ಕೆ ಹೋಗ್ಬೇಡ್ರಿ. ಪ್ರಾಕ್ಟೀಸ್ ಏನಾದರೂ ಮಾಡಿದ್ದೀರಾ? ಅದು ನಾಳೆ ಏನೋ ಬಿಟ್ಟರೆ, ಫಿಸಿಕಲ್ ಡೇಟ್ ನಾಳೆನೇ ಬಿಟ್ಟರೆ ನಿಮ್ಗೆ ಓಡುವಂಥ ಕೆಪಾಸಿಟಿ ಇದೆಯಾ? ಕಂಬ ಏರುವಂಥ ಕೆಪಾಸಿಟಿ ಇದೆಯಾ? ಗುಂಡು ಎಸೆತ ಮಾಡುವಂಥ ಕೆಪಾಸಿಟಿ ಇದೆಯಾ ನಿಮಗೆ? ಸ್ಕಿಪ್ಪಿಂಗ್ ಮಾಡುವಂಥ ಎಬಿಲಿಟಿ ಇದೆಯಾ? ಇದ್ದರೆ ಕೆಳಗಡೆ yes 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 I can do, I will do ಅಂತೇಳಿ ಕಮೆಂಟನ್ನು ಮಾಡಿ. ಎಸ್ ಅಂತೇಳಿ ಕಮೆಂಟ್ ಮಾಡಿ ನೋಡಮ್ಮ, ಎಷ್ಟು ಜನಕ್ಕೆ ಕೆಪಾಸಿಟಿ ಇದೆ ಅಂತೇಳಿ ನೋಡ್ಬೇಕು ನಾನು. ಯಾಕಂದರೆ ತುಂಬ ಜನ ಬಿಡ್ತಾನೆ ಇಲ್ಲ, ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಇನ್ನೂ ಯಾವುದೇ ಅಪ್ಡೇಟ್ ಇಲ್ಲ. ಅಪ್ಡೇಟ್ ಇಲ್ಲ ಅಂತಂದ್ರೂ ಯಾವಾಗ ಬರ್ತದೆ ಯಾವಾಗ ಬರ್ತದೆ, ನಮಗೆ ಅಪ್ಡೇಟ್ ಸಿಕ್ಕರೆ ತಾನೇ ನಿಮಗೆ ತಿಳಿಸೋದು ಅಲ್ಲ. ನಮಗೆ ಸಿಕ್ಕಿಲ್ಲ ಅಂತಂದರೆ ನಿಮಗೆಲ್ಲೇ ತಿಳಿಸೋದು. ಮತ್ತು ವೀಡಿಯೋಸ್ ಮಾಡಿದರೆ, ಎಕ್ಸ್ಪೆಕ್ಟೆಡ್ ಡೇಟ್ ವೀಡಿಯೋಸ್ ಮಾಡಿದರೆ ಅದಕ್ಕೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕೋದು. ಏನಂತಂದರೆ, ಏನು ವಿಡಿಯೋ ಏನು ಫಿಸಿಕಲ್ ಡೇಟ್ ಬಗ್ಗೆನೇ ಗೊತ್ತಿಲ್ಲ, ವಿಡಿಯೋ ಮಾಡ್ತೀಯಾ ಹಂಗೆ ಹಿಂಗೆ, ಮತ್ತು ಕೆಳಗಡೆ ಬಂದು ಕಮೆಂಟ್ ಮಾಡೋದು. ಸುಮ್ಮನೆ ಫೇಕು ವಿಡಿಯೋ ಯಾಕೆ ಮಾಡ್ತೀರಾ ಅದು ಇದು. ನೀವೇನು ಮಾಡೋಂಗಿಲ್ಲ, ರೆಗ್ಯುಲರ್ ಸಬ್ಸ್ಕ್ರೈಬ್ ರೆಗ್ಯುಲರ್ ನೋಡೋರು, ಬಟ್ ಬೇರೆಯವ್ರು ಬರ್ತಾರೆ ನೋಡಿ, ಅಂಥವ್ರು ಮಾಡ್ತಿರ್ತಾರೆ. ಯಾಕಂದರೆ ಹಿಂದೂ ಗೊತ್ತಿರಲ್ಲ ಮುಂದೆ ಗೊತ್ತಿರಲ್ಲ ನಮ್ಮ ಚಾನಲ್ ಬಗ್ಗೆ ಎಷ್ಟು ನಿಮಗೆ ಹೆಲ್ಪ್ ಆಗ್ತಿದೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಪಾಪ ಏನು ಮಾಡ್ತಾರೆ. ಹ್ಞೂ ಇರಲಿ ಬಿಡಿ. ಸೊ ನಿಮ್ಮ ಫಿಸಿಕಲ್ ಡೇಟ್ ಬಗ್ಗೆ ಹೇಳೋದತ್ತಂದರೆ ಇನ್ನೂ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಬತ್ತಪ್ಪ ಅಂದರೆ ಹದಿನೈದು ತಾರೀಕು ಇವತ್ತು ಇವತ್ತು ಸಂಜೆ ಅಷ್ಟರಲ್ಲಿ ಬರ್ತದೆ ಬೆಸ್ಕಾಮು. ಬರಲಿಲ್ಲ ಅಂತ ತಿಳ್ಕೊಳ್ರಿ, ಇದೇನು ಬಂದೇ ಬರ್ತದೆ ಅಂತ ಹೇಳೋಕ್ಕಾಗಂಗಿಲ್ಲ, ಬರ್ಬೋದು. ಬರಲಿಲ್ಲ ಅಂತ ಅಂದ್ಕೊಳ್ಳಿ, ಬಂದು ಹತ್ತಿರದ ಹತ್ತು ಗಂಟೆವರೆಗೂ ವೇಟ್ ಮಾಡಿ. ಅದಾದಮೇಲೆ ನಾನು ವಾಟ್ಸಪ್ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಬಂದರೆ ಬಂದಿದೆ ಅಂತೇಳಿ ವಾಟ್ಸಪ್ ಗ್ರೂಪ್ಗೆ ಅಪ್ಡೇಟ್ ಮಾಡ್ತೀನಿ. ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಜಾಯ್ನ್ ಆಗಿ. ಜಾಯ್ನ್ ಆಗೋಕ್ಕೆ ಸಾಧ್ಯವಾಗಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹೋಗಿ, ಯಾಕಂದರೆ ಮರಿತೀರ ನೀವು ಆಮೇಲೆ ಲೈಕ್ ಮಾಡಲ್ಲ. ಮತ್ತು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನೋಡಿ ಗೈಸ್, ಏನು ಅಂತಂದರೆ ನೀವು ಇವಾಗ ಫಿಸಿಕಲ್ ರೆಡಿಯಾಗಿರಿ, ಅದು ಯಾವಾಗ ಯಾಕೆ ಬಿಡೋಲಕ್ಕ ನೀವು ಫಿಸಿಕಲ್ ರೆಡಿಯಾಗಿರಿ. ಓಕೆ, ಯುದ್ಧ ಯಾವಾಗ ಹಾಕಿರಲ್ಲಕ್ಕ, ನಾವು ಶಸ್ತ್ರಾಸ್ತ್ರಗಳನ್ನು ಯಾವತ್ತೂ ರೆಡಿ ಇರಬೇಕು. ಯುದ್ಧ ಯಾವಾಗಾರು ಇರಲಿ, ಶಸ್ತ್ರಾಸ್ತ್ರಗಳನ್ನು ಯಾವತ್ತೂ ರೆಡಿಯಾಗಿ ಇಟ್ಕೊಂಡಿರಬೇಕು. ಅರ್ಥ ಆಯ್ತಾ? ಹಾಗಿದ್ರೆ ನಾನು ಎಕ್ಸ್ಪೆಕ್ಟೆಡ್ ಡೇಟ್ ಹೇಳ್ತಾ ಹೋಗ್ತೀನಿ ಇವಾಗ. ಇವತ್ತು ಸಂಜೆ ಅಷ್ಟರಲ್ಲಿ ಬಿಡ್ಬೋದು. ಬಿಡಲಿಲ್ಲ ಅಂತಂದರೆ, ಅಕಸ್ಮಾತ್ ಬಿಡಲಿಲ್ಲ ಅಂತಂದರೆ ಯಾವಾಗ ಬಿಡ್ತಾರೆ ಅನ್ನೋದು ಹೇಳ್ತೀನಿ ನೋಡಿ. ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ಐದು, ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಇಷ್ಟರ ಒಳಗಡೆ ಆಗಿ ನಿಮ್ಮದು ಬರ್ತದೆ. ಯಾವುದು ಅಂತ ಕೇಳಿದರೆ ಯಾವ್ದು ಬರ್ಬೋದು? ಸೊ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಆಧಾರಿತವಾಗಿ ಯಾವುದು ಬರ್ಬೋದು ಅಂತ ಕೇಳಿದರೆ, ಯಾರೆಲ್ಲ ಆಸ್ಪಿರೆಂಟ್ ವೆಯ್ಟ್ ಮಾಡ್ತಿದ್ದೀರಾ, ಯಾವುದು ಅಂತಂದರೆ ಬೆಸ್ಕಾಮ್. ಬೆಸ್ಕಾಮ್ದು ಈ ಡೇಟ್ ಒಳಗಡೆ ಬರ್ತದೆ. ಸೊ ಇವಾಗ ಫಸ್ಟ್ ಬಂದರೆ ಯಾರ್ದು ಬರ್ತದೆ? ಬೆಸ್ಕಾಮ್ ಅವ್ರದ್ದೇ ಬರ್ತದೆ. ಯಾಕಂದರೆ ಅತ್ಯಂತ ಹೆಚ್ಚು ಅಪ್ಲಿಕೇಶನ್ ಸಲ್ಲಿಸಿದ್ದೇ ಇವರೇ. ಮತ್ತು ಹಾಗೆ ಇವಾಗ ಬರಬೇಕಾಗಿರೋದು ಇವ್ರದ್ದೇ, ನೆಕ್ಸ್ಟ್ ಪಾಳಿ ಇರಬೇಕಾಗಿರೋದು ಇವ್ರದ್ದೇ. ಬೆಸ್ಕಾಮ್ ಅವ್ರದ್ದು ಇವಾಗ ಎಕ್ಸ್ಪೆಕ್ಟೆಡ್ ಇದೆ, ಇವ್ರದ್ದೇ ಬರ್ತದೆ ಈ ಡೇಟಿನ ಒಳಗಾಗಿ. ಹಾಗಿದ್ದರೆ ಉಳ್ದವರೆಲ್ಲ ಏನು ಮಾಡಬೇಕು? ಎಸ್, ಉಳ್ದವ್ರದ್ದು ಎಕ್ಸಾಂಪಲ್ ಹೆಸ್ಕಾಮ್ ಆಗಿರ್ಬೋದು. ಹೆಸ್ಕಾಮ್ ಹೆಸ್ಕಾಮ್ ಆತಪ್ಪ ಅಂದರೆ ಯಾವಾಗ ಬರ್ತದೆ? ಇದಿನ್ನ ತುಂಬ ದೂರ ಇದೆ ಲೇಟು. ಇನ್ನೂ ಒಂದು ಮೇ ಬಿ ಇನ್ನೂ ಒಂದು ಟ್ವೆಂಟಿ ಇನ್ನೂ ಒಂದು ಟ್ವೆಂಟಿ ಅಥವಾ ತರ್ಟಿ ಡೇಸ್ ತರ್ಟಿ ಡೇಸ್ ಬಿಟ್ಟು ಬರ್ತದೆ. ಓಕೆ, ಇನ್ನು MESCOM MESCOM ಯಾವಾಗ ಅಂತಂದರೆ ಬ್ರೀಫಾಗಿ ಹೇಳತ್ತೀನಿ, ಅರ್ಥ ಮಾಡ್ಕೊಂಬಿಡಿ, ಮತ್ತು ಇದ್ರ ಬಗ್ಗೆ ಪದೇ ಪದೇ ಕೇಳಕ್ಕೆ ಹೋಗ್ಬೇಡಿ. MESCOM MESCOM ಅಂತಂದು ಕೇಳಿದರೆ ಇದು ಯಾವಾಗ ಅಂತಂದರೆ ಈ ಈ ಬೆಸ್ಕಾಮ್ ಆದಮೇಲೆ MESCOM ಬಿಡೋದು, ಅರ್ಥ ಆಯ್ತಾ? MESCOM ಆದಮೇಲೆ ಇದು ಬೆಸ್ಕಾಮ್ ಆದಮೇಲೆ MESCOM ಬಿಡ್ತಾರೆ. ಓಕೆ, ಇದಿಷ್ಟು ಸ್ವೀಟ್ ಇನ್ಫಾರ್ಮೇಷನ್ ಆಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇಗ ಬೇಗ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಅಪ್ಡೇಟ್ ಬಂದ ತಕ್ಷಣ ಹೇಳ್ತೀವಿ. ಸೊ ಎಲ್ಲರಿಗೂ ಕೂಡ ಧನ್ಯವಾದ.